DTV news, ಭರವಸೆ ಬೆಳಕು. ಬೆಂಗಳೂರಿನಲ್ಲಿರುವ ಫ್ರೀಡಂ ಪಾರ್ಕ್ ಸತ್ಯಾಗ್ರಹ ಧರಣಿ. ಬೆಂಗಳೂರಿನಲ್ಲಿರುವ ಫ್ರೀಡಂ ಪಾರ್ಕ್ನಲ್ಲಿ ಸತ್ಯಾಗ್ರಹ ಧರಣಿ ನಡೆದಿತು. ರಾಜ್ಯ ಸರ್ಕಾರ ವಿರುದ್ಧ ಜನಾಕ್ರೋಶ ಆಂದೋಲನ ಕಾರ್ಯಕ್ರಮ. ಎಲ್ ಕಾರ್ಡ್ ರದ್ದಿನ ಪ್ರಕಾರ ರಾಜ್ಯ ಸರ್ಕಾರ ವಿರುದ್ಧ ಜನಾಕ್ರೋಶ. ಹಾಗಾದರೆ ಏನು ಹೇಳಿದ್ದಾರೆ, ನಾವು ನಿಮಗೆ ತೋರಿಸ್ತೀವಿ, ಈ ವಿಡಿಯೋ ನೋಡಿ.
ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಮುಖ್ಯಮಂತ್ರಿಗಾಗಲಿ ಕೆ.ಎಚ್. ಮುನಿಯಪ್ಪ ಅವ್ರಿಗೆ ಆಗಲಿ, ನಿಮ್ಮ ಮೇಲೆ ಭರವಸೆ ಮಾಡಿ ನೀವು ನಮ್ಮನ್ನು ಕಾಪಾಡ್ತೀರಂತ ಹೇಳಿ, ನೀವು ನಮ್ಗೆ ಒಳ್ಳೆಯದು ಮಾಡ್ತೀರಂತ ಹೇಳಿ, ಏನು ನೀವು ಇವತ್ತು BPL ಕಾರ್ಡನ್ನು ರದ್ದು ಮಾಡಲು ಓಡ್ತಾ ಇದ್ದೀರಾ? ಬಡ ಜನರು ನಿಮ್ಮನ್ನು ಓಟ್ ಹಾಕಿ ಅಧಿಕಾರದಲ್ಲಿ ಕುಂಡಿಸಿರೋದು. ನಿಮ್ಗೆ ಯಾರು ಅಧಿಕಾರ ಕೊಟ್ಟರು ಅವ್ರ ಹೊಟ್ಟೆಗೆ ನೀವು ಹೊಡೆಯೋಕೆ ಹೋಗ್ತಾ ಇದ್ದೀರಲ್ಲ, ಇದು ಸರಿನಾ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಹಿಂಗೆ ಇವತ್ತು ಬಡ ಜನರು ಏನಾದರೂ ಬೀದಿಗೆ ಬಂದು ಹೋರಾಟ ಮಾಡೋಕೆ ನಿಂತ್ಕೊಂಡ್ರೆ, ನಾವು ಹೇಳ್ತಾ ಇದ್ದೀರಾ, ಅದೇ ಹೇಳ್ತಾ ಬಡವರ ಜನರ ಸಿಟ್ಟು ರೋಡಿಗೆ ಬಂದರೆ ಸರ್ಕಾರ ಚೂರು ಚೂರು ಆಗ್ಬಿಡುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಕೆ.ಎಚ್. ಮುನಿಯಪ್ಪ ಅವ್ರಿಗೆ ಹೇಳ್ತಾ ಇದ್ದೀನಿ, ನೀವು ಈ ಆಲೋಚನೆ ಮಾಡಿರೋದೇ ದೊಡ್ಡ ತಪ್ಪು. ಅದರಿಂದ ನೀವು ನಾಲಾಯಕು, ಈ ಮಂತ್ರಿಗಿರಿಯನ್ನು ಬಿಟ್ಟು ನೀವು ರಾಜೀನಾಮೆ ಕೊಡಲೇಬೇಕು ಅಂತ ಹೇಳಿ ಸಂದರ್ಭದಲ್ಲಿ ನಾನು ಕೆ.ಎಚ್. ಮುನಿಯಪ್ಪ ಅವ್ರಿಗೂ ನಾವು ಒತ್ತಾಯ ಮಾಡಿಸ್ತಾ ಇದ್ದೀವಿ, ರಾಜೀನಾಮೆ ಕೊಡಬೇಕು. ಸರ್, ನನ್ನ ಹೆಸರು ಅರುಣ್ ಅಂತ ಹೇಳಿ, ದಲಿತ್ ಟೈಗರ್ ಸಂಘಟನೆಯ ರಾಜ್ಯಾಧ್ಯಕ್ಷ ಹಾಗೂ ನಮ್ಮ ಜೊತೆಯಲ್ಲಿ ಇರುವಂಥ ಮುಕ್ರಮ್ ಸರ್ ಅಂತ ಹೇಳಿ, ಅವರು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಉಪಾಧ್ಯಕ್ಷರಾಗಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದರು. ಸರ್, ಸರ್ಕಾರಕ್ಕೆ ಈಗ ನಾವು ಸಾಂಕೇತಿಕ ಪ್ರತಿಭಟನೆ ಮಾಡಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಏನಂತ ಹೇಳಿ ಅಂದರೆ, ಬಡವರದು ರೇಷನ್ ಕಾರ್ಡ್ BPL card ಅಂದರೆ ಬೇರೆ ಅಕ್ಕಿ ಅದು ಇದು ತಗೊಳೋದಲ್ಲ, ಅದು ಬಡ ಜನರ ಮೂಲಭೂತ ಹಕ್ಕು. BPL card ಇಲ್ಲದಿದ್ದರೆ ಅವನಿಗೆ ಎಲ್ಲ ಕಡೆನೂ ತೊಂದರೆನೇ. ಒಂದು ಮೈ ಹುಷಾರಿಲ್ಲದೆ ಆಗಿ ಏನೋ ಒಂದು ಆಪ್ರೇಷನ್ ಗಿಪ್ರೇಷನ್ ಮಾಡಬೇಕಾದ್ರೂ ಹಾಸ್ಪಿಟ್ಲ್ಗೆ ಹೋದ್ರೂ ಲಕ್ಷಾಂತರ ರೂಪಾಯಿ ದುಡ್ಡು ಕೊಡಬೇಕು. ಅದೇ BPL card ಇತ್ತಂದರೆ ಅದು ಉಚಿತವಾಗಿ ನಡೀತಾ ಇರುತ್ತೆ. ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಮುಖ್ಯಮಂತ್ರಿಗಾಗಲಿ ಕೆ.ಎಚ್. ಮುನಿಯಪ್ಪ ಅವ್ರಿಗೆ ಆಗಲಿ, ನಿಮ್ಮ ಮೇಲೆ ಭರವಸೆ ಮಾಡಿ ನೀವು ನಮ್ಮನ್ನು ಕಾಪಾಡ್ತೀರಂತ ಹೇಳಿ, ನೀವು ನಮ್ಗೆ ಒಳ್ಳೆಯದು ಮಾಡ್ತೀರಂತ ಹೇಳಿ, ಏನು ನೀವು ಇವತ್ತು BPL ಕಾರ್ಡನ್ನು ರದ್ದು ಮಾಡಲು ಓಡ್ತಾ ಇದ್ದೀರಾ? ಬಡ ಜನರು ನಿಮ್ಮನ್ನು ಓಟ್ ಹಾಕಿ ಅಧಿಕಾರದಲ್ಲಿ ಕುಂಡಿಸಿರೋದು. ನಿಮ್ಗೆ ಯಾರು ಅಧಿಕಾರ ಕೊಟ್ಟರು ಅವ್ರ ಹೊಟ್ಟೆಗೆ ನೀವು ಹೊಡೆಯೋಕೆ ಹೋಗ್ತಾ ಇದ್ದೀರಲ್ಲ, ಇದು ಸರಿನಾ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಹಿಂಗೆ ಇವತ್ತು ಬಡ ಜನರು ಏನಾದರೂ ಬೀದಿಗೆ ಬಂದು ಹೋರಾಟ ಮಾಡೋಕೆ ನಿಂತ್ಕೊಂಡ್ರೆ, ನಾವು ಹೇಳ್ತಾ ಇದ್ದೀರಾ, ಅದೇ ಹೇಳ್ತಾ ಬಡವರ ಜನರ ಸಿಟ್ಟು ರೋಡಿಗೆ ಬಂದರೆ ಸರ್ಕಾರ ಚೂರು ಚೂರು ಆಗ್ಬಿಡುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಕೆ.ಎಚ್. ಮುನಿಯಪ್ಪ ಅವ್ರಿಗೆ ಹೇಳ್ತಾ ಇದ್ದೀನಿ, ನೀವು ಈ ಆಲೋಚನೆ ಮಾಡಿರೋದೇ ದೊಡ್ಡ ತಪ್ಪು. ಅದರಿಂದ ನೀವು ನಾಲಾಯಕು, ಈ ಮಂತ್ರಿಗಿರಿಯನ್ನು ಬಿಟ್ಟು ನೀವು ರಾಜೀನಾಮೆ ಕೊಡಲೇಬೇಕು ಅಂತ ಹೇಳಿ ಸಂದರ್ಭದಲ್ಲಿ ನಾನು ಕೆ.ಎಚ್. ಮುನಿಯಪ್ಪ ಅವ್ರಿಗೂ ನಾವು ಒತ್ತಾಯ ಮಾಡಿಸ್ತಾ ಇದ್ದೀವಿ, ರಾಜೀನಾಮೆ.
ನೋಡಿದ್ರಲ್ಲ, ಕೇಳಿದ್ರಲ್ಲ ಮಾತುಗಳು. ಹಾಗಾದರೆ ನೀವು ಮಾಡಬೇಕಾಗಿರೋದು ಒಂದೇ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಲು. DTV news, ನಿಮ್ಮ ಮುಂದೆ ಭರವಸೆ ಬೆಳಕು.